ಕಾಯದೊಳು ಗುರುಲಿಂಗ ಜಂಗಮವದಾಯತವನರಿಯೈಕೆ ಸುಲಭೋಪಾಯದಿಂದಿರಿಟ್ಟು ಬಾಹ್ಯಸ್ಥಲಕ್ಕೆ ಪೂರ್ವವಾಗಿ ದಾಯ ತೋರೆ ಸಮಸ್ತ ಭಕ್ತನಿ ಕಾಯವನ್ನು ಪಾವನ ಮಾಡಿದ ರಾಯಪೂರ್ವಾಚಾರ್ಯ ಸಂಘರ ಬಸವ ಶರಣು. ಈ ನಾಡಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ ಬಸವಾದಿ ಪ್ರಮಥರನ್ನ ಧ್ಯಾನಿಸ್ತಾ ಯಡಿಯೂರ ತೋಂಟದ ಒಡೆಯನಾಗಿರ್ತಕ್ಕಂಥ ಸಿದ್ಧಲಿಂಗೇಶ್ವರನ ಸ್ಮರಣೆ ಮಾಡಿಕೊಂಡು ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿ ಕೃಪಾಶೀರ್ವಾದದಿಂದ ಜೊತೆಗೆ ಮೂವತ್ತೊಂದು ದಿನಗಳ ಪರ್ಯಂತರವಾಗಿ ಲೋಕ ಕಲ್ಯಾಣಾರ್ಥವಾಗಿ ಅನುಷ್ಠಾನ ಮಾಡಿರ್ತಕ್ಕಂಥ ಶಾಂತಲಿಂಗ ಮಹಾಸ್ವಾಮಿಯವರ ಅನುಷ್ಠಾನದ ಮಹಾಮಂಗಲೋತ್ಸವ ಈ ಸಮಾರಂಭದ ಪಾವನ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯನೀಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ಅನಂತ ಭಕ್ತಿಯ ಪ್ರಣಾಮ ಸಮರ್ಪಣೆ ಮಾಡಿ ಬೈರಟ್ಟಿ ಮತ್ತು ತೋಂಟದಾರ್ಯ ಮಠ ಶಿರಡುವ ಮೂವತ್ತೊಂದು ದಿನ ಮೌನಾನುಷ್ಠಾನವನ್ನು ಮಾಡಿರ್ತಕ್ಕಂಥ ಪರಮ ಪೂಜ್ಯರಾದ ಶಾಂತಲಿಂಗ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ಅನಂತ ಭಕ್ತಿಯ ಪ್ರಣಾಮ ಸಮರ್ಪಣೆ ಮಾಡಿ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪೂಜ್ಯರಲ್ಲಿ ಭಕ್ತಿ ಶರಣ ಹೇಳ್ತಾ, ಗಣ್ಯಮಾನ್ಯ ವ್ಯಕ್ತಿಗಳೇ, ತಾಯಂದಿರೇ, ಹಿರಿಯರೇ, ಈ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರೇ, ಪತ್ರಿಕಾ ಪ್ರತಿನಿಧಿಗಳೇ, ತಮಗೆಲ್ಲರಿಗೂ ಶರಣ ಶರಣ. ಈ ಸಮಾರಂಭವನ್ನು ಉದ್ದೇಶಿಸಿ ಬಹುತೇಕ ಹರ್ಲಾಪುರ ಸರ್ ಅವರು ಬಹಳಷ್ಟು ಸುಂದರವಾಗಿ ಮಾತಾಡಿದ್ದಾರೆ. ಈಗಾಗಲೇ ಸಮಯ ಹನ್ನೆರಡುವರೆ ಒಂದು ಗಂಟೆ ಆಗಿರ್ಬೇಕಂತ ಅನಿಸುತ್ತೆ, ಎರಡಾಗೈತೆ. ಶುಗರ್ ಇದ್ದಾರ ಮುಗಿದೋತು ಕತಿ. ಸಮಯಕ್ಕೆ ಬೆಲೆ ಕೊಡಲಾದವರು ದೇವರಿಗೂ ಬೆಲೆ ಕೊಡಲ್ಲ. ಸಮಯ ಬಹಳ ಇರುವುದರಿಂದ ಇನ್ನೂ ಪೂಜ್ಯರ ಆಶೀರ್ವಚನ ಆಗಬೇಕು. ಎರಡು ಮಾತು ಹೇಳ್ತೇನೆ. ಈ ಅನುಷ್ಠಾನ, ತಪಸ್ಸು ನೋಡ್ರಿ, ಮೌನ ಅನ್ನೋದು, ಮೌನ ಮಾಡೋದ್ರಿಂದ ಅಕ್ಕ ಒಂದು ಮಾತು ಬರೀತಾಳೆ, ನಾನಿದ್ದು ಫಲವೇನು ನಿಮ್ಮ ನೆನೆಯದನಕ್ಕ. ಸದಾ ಅವನ ಸ್ಮರಣೆಯೊಳಗೆ ಇರಬೇಕು. ಮೌನ ಬಹಳ ಅದ್ಭುತ ಕೆಲಸ ಮಾಡ್ತದ.
ಮಾತು ಬೆಳ್ಳಿ ಮೌನ ಬಂಗಾರ ಅಂದ್ರು. ಮಾತು ಬಂಗಾರ ಅನ್ಲಿಲ್ಲ, ಮಾತು ಬೆಳ್ಳಿ ಅಂದ್ರು, ಮೌನ ಬಂಗಾರ ಅಂದ್ರು. ಮೌನದೊಳಗೆ ಎಷ್ಟು ತಾಕತ್ತಿರ್ತದಂದ್ರ ಬಹಳ ಅದ್ಭುತ ತಾಕತ್ ನೋಡ್ರಿ. ಒಂದೊಂದು ಒಂದೊಂದು ಶಕ್ತಿ ಬರ್ತದ. ಕಣ್ಣೊಳಗೊಂದು ಶಕ್ತಿ ಬರ್ತದ, ಕಾಲಿನೊಳಗೊಂದು ಶಕ್ತಿ ಬರ್ತದ, ಕೈಯೊಳಗೊಂದು ಶಕ್ತಿ ಬರ್ತದ, ಭಾವದೊಳಗೊಂದು ಶಕ್ತಿ ಬರ್ತದ, ಆಮೇಲೆ ಮಾತಾಡೋದ್ರೊಳಗೊಂದು ಶಕ್ತಿ ಬರ್ತದ. ಇವು ಎಲ್ಲ ಈ ಅನುಷ್ಠಾನದಿಂದ ಬರ್ತಾವ. ಅದಕ್ಕ ನಮ್ಮವರು ಹಿರಿಯರು ಹೇಳಿದ್ರು, ಹಸ್ತಸ್ಪುರುಷ, ಭಾವಪುರುಷ, ನೇತ್ರ ಪುರುಷ, ವಾಕ್ ಪುರುಷ, ಪಾದಸ್ಪುರುಷ ಅಂತ ಹೇಳಿ. ಆ ಅನುಷ್ಠಾನ ಮಾಡಿದ ಮೇಲೆ ಏನಾರ ಮುಟ್ಲಿ ಸ್ಪರ್ಶ ಆಯ್ತಂದ್ರೆ ಅದು ಪಾವನ ಆಗ್ತದ, ನೋಡಿದ್ರೆ ಸಾಕು ಪಾವನ ಆಗ್ತದ. ಈಗ ನೋಡ್ರಿ, ಬಹುತೇಕ ನೀವು ಯಾರ ಗಂಡ ಹೆಂಡತಿ ಬಹಳ ಜಗಳ ಮಾಡ್ತಿದ್ರಂದ್ರೆ ಒಬ್ಬ ಹೆಣ್ಮಗಳು ಬಂದ ಬಂದು ಸ್ವಾಮಿ ಕೇಳಿಲ್ಲ, ನಮ್ಮ ಮನೆಯವ್ರು ಬಹಳ ಬಡೀತಾರ್ರಿ, ಅದಕ್ಕೊಂದ್ ಸ್ವಲ್ಪ ಏನಾರ ಮಂತ್ರ ಇದ್ರ ಅಥವಾ ತಾಯ್ತ ಇದ್ರ ದಾರಿದ್ರ ಮಾಡಿಕೊಡ್ರಿ, ಹೋಗಿ ಕಟ್ತೀನಿ ಅಂದ್ರ. ಇಬ್ರು ಬಹಳ ಜಗಳ ಮಾಡ್ತಿದ್ರು. ಅವ ಬಂದು ಹೊಡ್ಯಾನ. ಇವರು ಸ್ವಾಮಿಗಳು ತಿಳ್ಕೊಂಡ್ರು ಬಹುತೇಕ ಈ ಹೆಣ್ಮಗಳು ಸುಮ್ಮನೆ ಇರಕ್ಕೆಲ್ಲ ಕಾಣಿಸ್ತದ ಅಂತಂದ. ಸರಿ, ಅವನ್ ತಾಂಬೂರ ತಳಿ ತಂದಿ ಒಳಗ ಒಂದು ನೀರು ತೊಂಬ ಅಂತ ಹೇಳಿದ್ರು. ತೊಗೊಂಬಂದ್ಲೆ ನೀರು ತಂದ ಮೇಲೆ ಅದನ್ನ ಮಂತ್ರಿಸ್ಕೊಟ್ರು. ಅವಾಗ ಹೇಳಿದ್ರು ಅವ್ರೇನಂತ, ನೋಡುವ ಈ ನೀರ್ ಬಾಯಾಗ ಹಾಕೋ, ನಿಮ್ ಮನೆಯವ್ರ ಹೊರಗಿದ್ದ ಬಂದ್ರು ಅಂದ್ರೆ ಒಟ್ಟ ಮಾತಾಡಬೇಡ, ಈ ನೀರು ಉಗುಳಬೇಡ, ಉಗುಳಿದ್ರೆ ಪಾಪ ಹತ್ತದ, ನುಂಗಿದ್ರೆ ಮತ್ತೆ ರೋಗ ಬರ್ತದೆ ನಿನಗ ಅಂದ್ರ ಅವರು. ಸರಿ ಅಂತ ಹೋಗಿ ಆಕೆ ಅವ ಹೊರಗಿದ್ದ ಬೈಕೊಂತ ಬರ್ತಿದ್ದ, ಈಕೆ ನೀರು ಬಾಯಾಗ ಹಾಕೊಂಡು ಸುಮ್ಮ ರೊಟ್ಟಿ ಮಾಡೋದು ತನ್ನ ಕೆಲಸ ಮಾಡಕತ್ತಿಲ್ಲ. ಅವು ಒಂದ್ ದಿವ್ಸ ಬೈದ, ಎರಡು ದಿವ್ಸ ಬೈದ, ಮೂರ್ ದಿವ್ಸ ಬೈದ. ಯಾಕಂದ್ರ ಅವ ಬೈತಿದ್ದ, ಈಕಿ ಈಕಿ ಇದ್ರಂತಿದ್ಲು, ಹೊಡಿತಿದ್ದ ಅವ. ಇಬ್ರಿಗೂ ಜಗಳ. ಆಕೆ ಬರುವಾಗ ಅವ ಬೈಕೊಂತ ಬರ್ತಿದ್ದ, ಅದನ್ನ ತಡ್ಕೊಳ್ಳಾರ್ದ ಈಗ ಬೈತಿದ್ಲು, ಇಬ್ರಿಗೂ ಜಗಳ ಆಯ್ತು, ಹೊಡೆದಾಟ ಮನ್ಯಾಗ, ಒಟ್ಟ ನೆಮ್ಮದಿನೇ ಇದ್ದಿಲ್ಲ. ಯಾವಾಗ ನೀರ್ ಹಾಕೊಂಡು ಅದು ಅವ ಬೈದು ನೋಡಿ ಈಕಿ ಬೈಬೇಕಂತ ನೀರು ಬಾಯೊಳಗೆ ಕುದಿಯಾಕತ್ತಿದ್ರು. ಆದ್ರೂ ಏನ್ ಮಾಡೋದು, ಸ್ವಾಮಿಗಳು ಹೇಳ್ಯಾರ ಉಗುಳ್ಬೇಡ ಅಂದಾರ, ನುಂಗಿದ್ರ ಪಾಪ ಹತ್ತೈತಂದಾರ ಅಂತ ತಿಳ್ಕೊಂಡು ಹೇಳಿ ಸುಮ್ಮನೆ ಒಂದ್ ದಿವ್ಸ, ಎರಡು ದಿವ್ಸ, ಮೂರ್ ದಿವ್ಸ ಹೋಯ್ತು, ನಾಲ್ಕು ದಿವ್ಸ ಅವಾಗ ನಾಚಿಕೆ ಬಂತು, ಏನಂತ ಬೈಯೋದು ಪಾಪ ಸುಮ್ಮನೆ ಐತದ, ಮೌನವಾಗೈತಿ, ಆದ್ರಿಂದ ಏನ್ ಕೆಲಸ ನಂದು. ಅವಾಗ ಕೊನೆಗೆ ಬಂದು ಬಂದ ಏನಂತ, ಇಲ್ಲಿ ಬಿಡ ನಿನ್ ಬದುಕು ತಪ್ಪಾಗೈತಿ, ನೀ ಮೌನ ಇರ್ಬೇಡ, ಅವತ್ ಮಾರ್ಕೊಂಡ್ ಕುಂದ್ರ ನನ್ ಕೂಡ ಮೌನ ಇಷ್ಟು ಕೆಲಸ ಮಾಡ್ತತ್ ನೋಡು. ಅವಾಗ ಆತ ಬಂದೊಂದು ಸ್ವಾಮಿಗಳಿಗೆ, ಏನ್ರಿ ಸ್ವಾಮಿಗಳ ನೀವು ಮಂತ್ರಿಸ್ ನೀರು ಬಹಳ ಚಲೋ ಐತಿ, ನನ್ ಗಂಡ ಒಟ್ಟ ಬಡಿದು ಬಿಟ್ಟ, ಬೈದು ಬಿಟ್ಟ, ಎಲ್ಲ ಬಿಟ್ಟ ಅಂತ ಹೇಳಿಲ್ಲ. ಅವಾಗ ಅವ್ರಂದ್ರು, ಇಲ್ಲವಾ ಅದ್ರಾಗ ಯಾವ ಮಂತ್ರನೂ ಇಲ್ಲ.
ನೀ ಸುಮ್ಮ ಇದ್ಬಿಟ್ಟಂದ್ರೆ ಸಂಸಾರ ಬಹಳ ಸುಖವಾಗಿ ನಡೀತದ. ಅದಕ್ಕೆ ನೀನು ಬೈತಿದ್ದಿ, ಅವನು ಬೈತಿದ್ದ, ಹಿಂಗಾಗಿ ನಿನ್ ಸಂಸಾರ ಹಿಂಗ ಆಕಿತ್ತು ಅಂತ ಹೇಳಿದಂತೆ. ಇದರ ಅರ್ಥ ಏನಂದ್ರ, ನಿಮ್ಮ ಮನೆಗೂ ಕೂಡ ನೀವು ಮೌನ ಮಾಡ್ಬೇಕು. ಏನಾರ ಸ್ವಲ್ಪ ವ್ಯತ್ಯಾಸ ಬಂತು ಅಂದ್ರ ಯಜಮಾನ ವ್ಯತ್ಯಾಸ ಮಾಡೋ ಸುಮ್ಮನೆ ಬಿಡ್ಬೇಕು. ಮೌನ ಬಹಳಷ್ಟು ಅದ್ಭುತ ಕೆಲಸ ಮಾಡ್ತದ. ಮೌನದಿಂದ ಈ ದೇಶವನ್ನ ತಿರುಗಬೇಕು. ಎಲ್ಲ ಭಾಷೆಯನ್ನ ಬಲ್ಲಿರ್ತಕ್ಕಂಥದ್ದು ಯಾವುದು ಅಂದ್ರ ಅದು ಮೌನ ಅಂತ. ಎಲ್ಲಾ ಭಾಷೆಯನ್ನು, ಕನ್ನಡ, ಇಂಗ್ಲಿಷ್, ಹಿಂದಿ, ಸಂಸ್ಕೃತ ಎಲ್ಲ ಭಾಷೆಯನ್ನು ಬಲ್ಲಿರ್ತಕ್ಕಂಥದ್ದು ಯಾವುದು ಅಂದ್ರೆ ಮೌನ ಅಂತೆ. ಅದಕ್ಕೇನೆ ಮೌನ ಬಂಗಾರ ಅಂತ ಹೇಳಿದ್ರು, ಮಾತು ಬೆಳ್ಳಿ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು ಇದಕ್ಕೆ ಹೇಳಿದ್ರು, ಇದರಲ್ಲಿ ಒಂದೊಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರ್ತದ. ಆ ಶಕ್ತಿಯನ್ನ ಪಡ್ಕೊಳ್ಳಿಕ್ಕೆ ಬಹುತೇಕ ನಿಮ್ಮೆಲ್ಲರಿಗೂ ಸರ್ವ ಆಶೀರ್ವಾದ. ಅಂದ್ರೆ ಏನು ನೀವು ಸಂಕಲ್ಪ ಮಾಡ್ತೀರಿ, ಆ ಸಂಕಲ್ಪ ಅವ್ರ ಗುರುಗಳ ಮುಂದೆ ಬಂದು ಹೇಳಿದ್ರೆ ಅದು ಈಡೇರ್ತದೆ. ಯಾಕೆ ಈಡೇರ್ತದಂದ್ರ ಅವರ ಅನುಷ್ಠಾನದ ಬಲ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ಅಂತಹ ಅನುಷ್ಠಾನವನ್ನ ಹದಿನೈದು ವರ್ಷಗಳ ಪರ್ಯಂತರವಾಗಿ ಅಜ್ಜವರು, ಬೈರನಟ್ಟಿ ಅಜ್ಜವರು ಈ ಭಾಗದೊಳಗ ಜನಪ್ರಿಯ ಸ್ವಾಮಿಗಳು ನಮ್ಮ ಅಜ್ಜವರು ಡಾಕ್ಟರ್ ತೋಂಟದ ಸಿದ್ದರಾಮ ಸ್ವಾಮಿಗಳವರು ಬಹುತೇಕ ಪಟ್ನಿ ಶೆಟ್ಟಿ ಸರ್ ಬಹಳ ಆಯ್ಕೆ ಮಾಡಿದ ಸ್ವಾಮಿಗಳು ಸಿಗುವುದೇ ಬಹಳ ಕಷ್ಟ ಈ ಕಾಲದೊಳಗ. ಅದು ಅನುಷ್ಠಾನ ಜಪ ತಪ ಮಾಡುವವರೇ ಬಹಳ ದೂರ. ಈಗೆಲ್ಲ ಬಹಳ ಕಾಲ ಬದಲಾಗ್ಯದ. ಇಂಥದ್ರೊಳಗ ಒಬ್ಬ ಒಬ್ಬ ಮನಿಗೆ ಒಂದು ಸೊಸಿ ಆರಿಸ್ಬೇಕಂದ್ರ ಎಷ್ಟು ನೀವು ಹುಡುಕಾಡ್ತೀರಿ, ಎಷ್ಟು ಚಲೋ ಅದಲ್ಲ ಅವ್ರ ಮನೆತನ ಎಲ್ಲ ಇತಿಹಾಸವನ್ನು ನೀವೆಲ್ಲ ಕೇಳ್ತೀರಿ. ಮಗನಿಗೆ ಮದುವೆ ಮಾಡ್ಬೇಕಂದ್ರೆ ಹಾಗೇನೆ ಒಂದು ಮಠಕ್ಕೊಬ್ಬ ಸ್ವಾಮಿಯನ್ನ ಮಾಡಬೇಕು ಅಂದ್ರೆ ಎಷ್ಟೆಲ್ಲ ವಿಚಾರ ಮಾಡಬೇಕು, ಮುಂದಿನ ಆಗು ಹೋಗುಗಳೆಲ್ಲ ವಿಚಾರ ಮಾಡ್ಬೇಕಾಗ್ತದ. ಅದನ್ನೆಲ್ಲವನ್ನ ವಿಚಾರ ಮಾಡಿ ಅಜ್ಜವರು ಮಹಾಸನ್ನಿಧಿಯವರು ಈ ಮಠಕ್ಕ, ಶಿರೋಳ ಮಠಕ್ಕ ಭೈರನಟ್ಟಿ ಸ್ವಾಮಿ ಮಾಡಿದ್ರೆ ಯೋಗ್ಯ ಅಂತಕ್ಕಂಥ ಮಾತುಗಳನ್ನ ಅರ್ಥ ಮಾಡಿಕೊಂಡು ಒಳ್ಳೆ ಒಳ್ಳೆಯ ಸ್ವಾಮಿಗಳನ್ನ ಈ ಭಾಗಕ್ಕೆ ಕೊಟ್ಟಿದ್ದಾರೆ. ಬಹುತೇಕ ನಾವೆಲ್ಲ ಪುಣ್ಯವಂತರು ಅಂತಕ್ಕಂಥ, ನೀವೆಲ್ಲ ಪುಣ್ಯವಂತರು ಅಂತಕ್ಕಂಥ ಮಾತುಗಳನ್ನ ಹೇಳಿ ಆ ಮುನ್ನಡಿತಕ್ಕಂಥ ಕಾರ್ಯಗಳು ನಾವು ನೀವೆಲ್ಲರ ಭಾಗಿಯಾಗೋಣ ಅಂತಕ್ಕಂಥ ಮಾತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.